Good afternoon friends. ನಮ್ಮ ಬದುಕಿಗೆ ಅವಶ್ಯಕತೆ ಇರುವ ಶಬ್ದಗಳು ಇಂಗ್ಲೀಷಲ್ಲಿವೆ, ಅವುಗಳ ಅರ್ಥಗಳು ಕನ್ನಡದಲ್ಲಿವೆ. ಆ ಎರಡು ಎರಡು ಶಬ್ದಗಳನ್ನ ನಾವು ತಿಳ್ಕೋಬೇಕು. ತಿಳ್ಕೊಂಡ್ರೆ ನಮ್ಮ ಬದುಕು ಉತ್ತಮವಾಗಿರ್ತದೆ ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ word three seven double five ಇದೆ. ಅದು ಹೇಳ್ತಾ ನೋಡಿ, ಇನ್ ಡಿಸ್ಪೊಸಿಷನ್ನು ಅಂದರೆ ಅನಾರೋಗ್ಯ. ಸ್ಪೆಲ್ಲಿಂಗ್ ನೋಡಿ, I N ಇನ್ನು ಡಿಸ್ಪೊಸಿಷನ್ನು ಅಂತ D I S P O S I T I O N disposition ಆಗುತ್ತೆ. ಒಟ್ಟಾಗಿ ಹೇಳ್ಬೇಕಾದ್ರೆ ಇನ್ ಡಿಸ್ಪೊಸಿಷನ್ ಆಗುತ್ತೆ. ಇನ್ ಡಿಸ್ಪೊಸಿಷನ್ ಅಂದರೆ ಅನಾರೋಗ್ಯ ಅಂತ ಆಗುತ್ತೆ. ಇಂಡಿಸ್ಪೊಸಿಷನ್ ಅನ್ನೋದು ಬರುತ್ತೆ ಅಂತ. Three seven five six ailment, ailment ailment ಎರಡು ಒಂದೇ ಅರ್ಥ ಮಾತ್ರ, ಕನ್ನಡದಲ್ಲಿ ಅನಾರೋಗ್ಯ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, A I L M E N T ailment ಅಥವಾ ಆಲ್ಮೆಂಟು ಅಂದ್ರೆ ಆಲ್ಮೆಂಟ್ ಅನ್ಬೋದು. ನಂತರ three seven five seven distinct ಅಂದರೆ ಸ್ಪಷ್ಟವಾದ ಅಥವಾ ನಿಚ್ಚಳವಾದ. ಡಿಸ್ಟಿಂಕ್ಟ್ ಸ್ಪೆಲ್ಲಿಂಗ್ ನೋಡಿ, T I S T I N C T. ನಂತರ ತ್ರೀ ಸೆವೆನ್ ಫೈವ್ ಕ್ಲಿಯರ್ ಅಂದರೆ ಸ್ಪಷ್ಟವಾದ ಅಥವಾ ನಿಚ್ಚಳವಾದ ಅಂತ ಆಗುತ್ತೆ. ಡಿಸ್ಟಿಕ್ ಕ್ಲಿಯರ್ ಸ್ಪೆಲ್ಲಿಂಗ್ ಅಂತ ನೋಡಿ, C L E R clear. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you much.